ಸರ್, ರಾಜ್ಯದಲ್ಲಿ ಈ ಮೂಡ ಹಗರಣವನ್ನ ಮುಚ್ಚಾಕ್ಲಕ್ಕೆ ಜಾತಿ ಗಣತಿಯನ್ನ ಎದುರು ತಂದಿದ್ದಾರೆ, ಅದು ನಾಟಕ ಅಂತ ಎಚ್ ಡಿ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ.
ಯಾಕ ಮೂಡ ನಾಟಕ ಅಲ್ಲ? ಮೂಡ ಯಾಕೆ ನಾಟಕ ಅಲ್ಲ? ನಾನು ಕೇಳ್ತೀನಿ ಕುಮಾರಸ್ವಾಮಿ ಅವರಿಗೆ, ಮೂಡ ಹಗರಣ ಅಂತಂದು ನೀವೇನು ಬಿಂಬನೆ ಮಾಡ್ತಿದ್ದೀರಲ್ಲ, ಆ ಮೂಡ ಹಗರಣದೊಳಗೆ ಮೂಡಾಗೆ ಎಂದಾದರೂ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಇದು ರಾಜ್ಯದೊಳಗೆ ಅಧಿಕಾರದಾಗಿದ್ರ? ಯಾವುದಾದ್ರೂ ಕಡಿತಕ್ಕೆ ಸಹಿ ಹಾಕಿದಾರ? ಹಾಂ, ಬಿ ಜೆ ಪಿ ಸರ್ಕಾರ ಇತ್ತು, ಬಿ ಜೆ ಪಿ ಸರ್ಕಾರದಾಗ ಮನವಿ ಕೊಟ್ಟಿದ್ರು, ಅವ್ರ ಮನವಿ ಪ್ರಕಾರ ಅವ್ರು ಕೊಟ್ಟಿದ್ದಲ್ಲ, ಅದನ್ನ ಯಾಕೆ ಸಿದ್ದರಾಮಯ್ಯ ತಲೆಗೆ ಸುತ್ತಾ ಇದ್ದಾರೆ? ನೋಡಿ, ಬಿ ಜೆ ಪಿಯವರಿಗೆ ಈಗ ಬಿ ಜೆ ಪಿ ಅನ್ನೋದು ಹೋಗ್ಬಿಟ್ಟೈತಿ ಕರ್ನಾಟಕ ರಾಜ್ಯದೊಳಗೆ, ಜೆ ಡಿ ಎಸ್ ಆಗಿಬಿಟ್ಟೈತೆ ಅದು ಬಿ ಜೆ ಪಿ ಹೋಗಿ. ಮತ್ತು ಕುಮಾರಸ್ವಾಮಿ ಅವರು ಏನು ತಾವು ಹೇಳಿದ್ದೆ ವೇದವಾಕ್ಯ ಅಂತ ತಿಳ್ಕೊಂಡಿರಲ್ಲ, ಅದು ದೊಡ್ಡ ತಪ್ಪು. ತನಿಖೆಗೆ ಒಪ್ಸಿದಾರಲ್ಲ, ತನಿಖೆ ಆಗಲಿ ಗೊತ್ತಾಗತ್ತೆ. ಮತ್ತು ಜಾತಿ ಜನಗಣತಿಗೂ ಮತ್ತು ಮೂಡಕ್ಕೂ ಸಂಬಂಧನೇ ಇಲ್ಲ
ಈ ಜಾತಿ ಗಣತಿ ವಿಚಾರದಲ್ಲಿ ಸರ್, ಶಾಮನೂರು ಶಿವಶಂಕರಪ್ಪನವರು ಕೂಡ.
ಅಲ್ಲ, ಈಗ ನಿಮ್ಮ ಪಕ್ಷದಲ್ಲಿ ನಿಮ್ಮ ಪಕ್ಷದಲ್ಲಿ ವಿರೋಧ ಇದೆಯಲ್ಲ ಸರ್, ಅದಕ್ಕೆ ಜಾತಿ ಜನಗಣತಿ ಮಾಡೋದಕ್ಕೆ?
ಸರ್. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಅವತ್ತೂ ಮಾಧ್ಯಮದಾಗ ಹೇಳ್ತೀನಿ, ಇವತ್ತಿನೂ ಮಾಧ್ಯಮದಾಗ ಹೇಳ್ತೀನಿ, ಇದು ಜಾತಿ ಜನಗಣತಿ ಅಲ್ಲ. ನೀವು ಅದನ್ನು ಬಹಳ ಸ್ಪಷ್ಟವಾಗಿ ಯಾಕೆ ನೋಡ್ತಾ ಇಲ್ಲ? ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಮಾಡುವಂಥದ್ದು ಗಣತಿ ಅದು. ಜಾತಿ ಜನಗಣತಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ. ಜಾತಿ ಜನಗಣತಿ ಏನಾದರೂ ಇದ್ರೆ ಅದು ಕೇಂದ್ರ ಸರ್ಕಾರ ಮಾಡ್ತಾ ಇರೋದು, ಕೇಂದ್ರ ಸರ್ಕಾರ ಮಾತ್ರ ಅವಕಾಶ ಇದೆ ಕಾನೂನಿನೊಳಗ. ಇದು ಜಾತಿ ಜನಗಣತಿ ಅಲ್ಲ ಅಲ್ಲ.